U K ನ್ಯೂಸ್ಗೆ ಸ್ವಾಗತ. ನಾನು ಎಂ ಪಿ ಎಂ ಶಿವಪ್ರಕಾಶ್. ವೀಕ್ಷಕರೇ, ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮ ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಸಡಗರ ಸಂಭ್ರಮದಿಂದ ಆಚರಿಸಲ್ಪಟ್ಟಿತು. ಧ್ವಜಾರೋಹಣವನ್ನು ನೆರವೇರಿಸಿದಂತಹ ತಹಸೀಲ್ದಾರ್ ಸಂತೋಷ್ ಕುಮಾರ್ ಅವರು ಮಾತನಾಡಿ, ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಬಲಿದಾನದಿಂದ ನಮಗೆ ಸ್ವಾತಂತ್ರ್ಯ ದೊರಕಿದೆ. ಬಲಿಷ್ಠ ಭಾರತವನ್ನು ಕಟ್ಟಲು ನಾವೆಲ್ಲರೂ ಮುಂದಾಗಬೇಕು ಎಂದು ಹೇಳಿದರು. ಬ್ರಿಟಿಷ್ ದಾಸ್ಯದಿಂದ ಸ್ವಾತಂತ್ರ್ಯವನ್ನು ಪಡೆದು ನಾವು ಸೌಹಾರ್ದತೆಯಿಂದ ಮತ್ತು ಐಕ್ಯತೆಯಿಂದ ದೇಶವನ್ನು ಅಭಿವೃದ್ಧಿ ಪಥದಲ್ಲಿ ಒಯ್ಯಲು ಪ್ರಯತ್ನಿಸೋಣ ಎಂದರು. ದೇಶಕ್ಕಾಗಿ ಹೋರಾಡಿದ, ಪ್ರಾಣ ತ್ಯಾಗ ಮಾಡಿದ ಮಹನೀಯರ ಬಗ್ಗೆ ನಮ್ಮ ಮಕ್ಕಳಿಗೆ ಮನವರಿಕೆ ಮಾಡಿ ಭವಿಷ್ಯತ್ತಿನ ದೇಶವನ್ನು ಕಟ್ಟೋಣ ಎಂದು ಹೇಳಿದರು. ಭಾರತ ಎಲ್ಲ ರಂಗಗಳಲ್ಲಿ ಅಭಿವೃದ್ಧಿಯ ಕಡೆಗೆ ಸಾಗಿದೆ. ಉತ್ತಮ ರಾಷ್ಟ್ರವನ್ನು ನಿರ್ಮಾಣ ಮಾಡುವಲ್ಲಿ ಯುವಕರ ಪಾತ್ರ ಬಹಳ ಮಹತ್ವದ್ದು ಎಂದರು. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಶಾಸಕ ಕೃಷ್ಣಾನಾಯಕ್ ಮಾತನಾಡಿ, ಸ್ವಾತಂತ್ರ್ಯ ದಿನಾಚರಣೆಯನ್ನು ನಾವೆಲ್ಲರೂ ಹಬ್ಬದ ರೂಪದಲ್ಲಿ ಆಚರಿಸಬೇಕು. ನಮ್ಮ ದೇಶಕ್ಕಾಗಿ ಹೋರಾಡಿದ ಹೋರಾಟಗಾರರನ್ನು ಗೌರವಿಸುವುದು ನಮ್ಮೆಲ್ಲರ ಜವಾಬ್ದಾರಿ ಎಂದರು. ಪಟ್ಟಣ, ನಗರ ಅಭಿವೃದ್ಧಿಯಾದಂತೆ ಹಳ್ಳಿಗಳು ಅಭಿವೃದ್ಧಿಯಾದಾಗ ಮಾತ್ರ ದೇಶ ಉತ್ತಮ ಸ್ಥಾನದಲ್ಲಿರಲು ಸಾಧ್ಯ ಎಂದು ಹೇಳಿದರು. ಕೃಷಿ, ಶಿಕ್ಷಣ, ಆರೋಗ್ಯ ಕ್ಷೇತ್ರಗಳಲ್ಲಿ ಹೆಚ್ಚು ಪ್ರಗತಿ ಸಾಧಿಸಬೇಕಾಗಿದೆ. ಸ್ವಾತಂತ್ರ್ಯವನ್ನು ಬಳಸಿಕೊಂಡು ದೇಶಕ್ಕಾಗಿ ನಾವೆಲ್ಲ ದುಡಿಯೋಣ ಎಂದರು. ಮಾಜಿ ಶಾಸಕ ನಂದಿಹಳ್ಳಿ ಹಾಲಪ್ಪ ಮಾತನಾಡಿದರು. ಪುರಸಭೆಯ ಅಧ್ಯಕ್ಷೆ ಗಂಟಿ ಜಮಲಾಬಿ, ಉಪಾಧ್ಯಕ್ಷ ಸೋಪಿನ ಮಂಜುನಾಥ್, ಪುರಸಭೆ ಸದಸ್ಯರಾದ ಮಂಜುನಾಥ್ ಜೈನ್, ವಾರದ ಗೌಸ್ಮುದ್ದೀನ್, ಎ ಜೆ ವೀರೇಶ್, ಹನುಮಂತಪ್ಪ, ಚಂದ್ರನಾಯ್ಕ್, ಗಡಿಗಿ ಗುರುಬಸಮ್ಮ, ಶೋಭಾ ಶಂಕರಪ್ಪ, ಶ್ರೀಮತಿ ರೇಣುಕಮ್ಮ, ಶ್ರೀಮತಿ ಜ್ಯೋತಿ ಪವನ್, ಪುರಸಭೆಯ ನಾಮನಿರ್ದೇಶಕರಾದ ಸದಸ್ಯರಾದ ಖಾಜಾ ಹುಸೇನ್, ಮಲ್ಲಿಕಾರ್ಜುನ್ ಸ್ವಾಮಿ ಹೊಳಗುಂದಿ, ಬಸೆಟ್ಟಿ ಸಿದ್ದಪ್ಪ, ಶ್ರೀಮತಿ ಮಾಲತಿ ಹನುಮಂತಪ್ಪ ಸೇರಿದಂತೆ ಪುರಸಭೆಯ ಎಲ್ಲ ಸದಸ್ಯರು ಸಮವಸ್ತ್ರವನ್ನು ಧರಿಸಿ ಈ ಕಾರ್ಯಕ್ರಮದ ಆಕರ್ಷಣೀಯ ಕೇಂದ್ರ ಬಿಂದುಗಳಾಗಿದ್ದರು. ತಾಲೂಕಾ ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಪರಮೇಶ್ವರಪ್ಪ, ಸಿಪಿಐ ದೀಪಕ್ ಬೂಸ್ರೆಡ್ಡಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹೇಶ್ ಪೂಜಾರ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಕೊಟ್ರಗೌಡ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಮತ್ತು ಎಸ್ ಎಸ್ ಎಲ್ ಸಿಯಲ್ಲಿ ಹಾಗೂ ದ್ವಿತೀಯ ಪಿ ಯು ಸಿಯಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ರಾಷ್ಟ್ರವನ್ನು ಪ್ರತಿನಿಧಿಸುವಂಥ ಮತ್ತು ರಾಷ್ಟ್ರಕ್ಕೆ ಸಂಬಂಧಿಸಿದಂಥ ಅನೇಕ ನೃತ್ಯಗಳನ್ನು ಪಟ್ಟಣದ ಎಲ್ಲ ಶಾಲೆಯ ಮಕ್ಕಳು ನೃತ್ಯ ಮಾಡುವುದರ ಮೂಲಕ ದೇಶಾಭಿಮಾನದಿಂದ ಮೆರೆದರು. ಈ ಕಾರ್ಯಕ್ರಮದಲ್ಲಿ ಶಿಕ್ಷಕರು, ಮಕ್ಕಳು, ತಾಲೂಕಾ ಎಲ್ಲ ಅಧಿಕಾರಿಗಳು ಭಾಗವಹಿಸಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಆಚರಣೆಯನ್ನು ಬಹಳ ಯಶಸ್ವಿಯಾಗಿ ನಿರ್ವಹಿಸಿದರು.
ಸಮುದ್ರದಲ್ಲಿ ಈ ದೇಶ ಕೃಷಿ, ವಿಜ್ಞಾನ, ತಂತ್ರಜ್ಞಾನ, ಬಾಹ್ಯಾಕಾಶ, ಬಹಳಷ್ಟು ಶಾಲಾ ಕಾಲೇಜುಗಳು ಮಿಲ್.
ಎಲ್ಲ ರೀತಿಯಿಂದ ಸಮರ್ಪಕವಾಗಿ ಬೆಳೀತಾ ಬರ್ತಾ ಇದ್ದೀವಿ. ಮೊನ್ನೆ ಕೋವಿಡ್ ಬಂದ ಮೇಲೆ ಆರ್ಥಿಕವಾಗಿ ಈ ದೇಶ ಹೇಗೆ ಮುನ್ನಡೆದಿದೆ ಅಂತ ಹೇಳಿ ಇಡೀ ಜಗತ್ತು ಆತಂಕ ಪಟ್ಟಿತ್ತು. ಅತಿ ಹೆಚ್ಚು ಜನಸಂಖ್ಯೆ ಹೊಂದಿದ ದೇಶ, ಆರ್ಥಿಕವಾಗಿ ಮುನ್ನುಗ್ಗುತ್ತಿರುವ ದೇಶ, ಬಹಳಷ್ಟು ಕೂಡ ಆಲೋಚನೆ ಮಾಡ್ತಾ ಇದ್ರು, ಈ ದೇಶ ಎಷ್ಟು ವರ್ಷ ಹಿಂದೆ ಹೋಗುತ್ತೆ ಅಂತ ಹೇಳಿ. ಆದರೆ ಮೋದಿಜಿಯವರ ನೇತೃತ್ವದ ಕೇಂದ್ರ ಸರ್ಕಾರ ಯಾವುದೇ ರೀತಿಯ ಎಲ್ಲಿ ಕೂಡ ನಮಗೆ ಕೋವಿಡ್ ಬಂದು ಹೋಯ್ತು ಅನ್ನೋದು ಕೂಡ ನಮಗೆ ಮನವರಿಕೆ ಆಗದ ರೀತಿಯಿಂದ ರೀತಿಯಿಂದ ಈ ದೇಶವನ್ನು ಮುನ್ನಡೆಸುವ ರೀತಿ ನೋಡಿದ್ರೆ ಬಹಳ ಆಶ್ಚರ್ಯ ಆಗುತ್ತೆ. ತದನಂತರ ಆತ್ಮನಿರ್ಭರ ಭಾರತ ಅಂತೇಳಿ ಈ ದೇಶ ಎಲ್ಲದೂ ಕೂಡ ಇಲ್ಲೇ ರೆಡಿ ಆಗಬೇಕು, ಇಲ್ಲಿಂದಲೇ ಬೇರೆ ದೇಶಗಳು ನಮ್ಮ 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 ದೇಶದ ಮೇಲೆ ಬೇರೆ ದೇಶಗಳು ಅವಲಂಬಿತ ಆಗಬೇಕು. ಆ ರೀತಿಯಿಂದ ಮೇಕ್ ಇನ್ ಇಂಡಿಯಾ ಅಂತ ಹೇಳಿ ಯೋಜನೆ ತಗೊಂಡ್ಬಂದ್ರು. ನಾವೆಲ್ಲ ಬಹಳಷ್ಟು ವಸ್ತುಗಳು, ಬಹಳಷ್ಟು ಸಾಮಗ್ರಿಗಳು ಬೇರೆ ದೇಶದಿಂದ ಆಮದು ಮಾಡ್ಕೊಳ್ತೀವಿ, ಅದನ್ನು ಇಲ್ಲೇ ತಯಾರಾಗಬೇಕು. ಬೇರೆ ದೇಶಗಳಿಗೆ ಈ ಭಾರತ ದೇಶ ಇಲ್ಲಿಂದ ರಫ್ತು ಮಾಡುವ ಕೆಲಸ ಆಗ್ಬೇಕಂತೇಳಿ ಮೇಕ್ ಇನ್ ಇಂಡಿಯಾ ಅನ್ನೋದು ಯೋಜನೆಯನ್ನು ಕೇಂದ್ರ ಸರ್ಕಾರ ತಗೊಂಡ್ಬಂತು. ತದನಂತರ ವಿಕಸಿತ ಭಾರತ.